ರೀ, ನನ್ಗಂತೂ ಇನ್ನೂ ನಂಬಕ್ಕೆ ಆಯ್ತಿಲ್ಲ. ನಿಜವಾಗ್ಲೂ ನಮ್ದು ಅಷ್ಟೊಂದು ಚಿನ್ನ ಅದೇ ಅಂದ್ರೆ ನನ್ಗಂತೂ ನಂಬಕ್ಕೆ ಆಯ್ತಿಲ್ಲ. ಯಾರಿಗೂ ಹೇಳ್ಬಾರ್ದು ನಾವು. ನೀನು ಯಾರ್ದಾರು ಬಾಯ್ ಬಿಟ್ಬಿಟ್ಟಿ.
ನೀವು ನನಗೆ ಗೊತ್ತಿಲ್ವಾ? ನಾನು ಯಾರಿಗೆ ಹೇಳನೆ? ಯಾರಿಗೂ ಹೇಳಕ್ಕಿಲ್ಲ.
ಹ್ಞೂ, ಸುಮ್ಮನೆ ಇರಿ.
ಹಂಗಾರೆ ನಾನು ಇನ್ಮೇಲೆ ಕೆಲ್ಸಕ್ಕೂ ಹೋಗಂಗಿಲ್ಲ ಅಲ್ವಾ?
ಯಾಡ ಯಾಕೆ ಹೋಗ್ಬೇಕು ಕೆಲ್ಸಕ್ಕೆ? ಅಯ್ಯೋ, ಆರಾಮಾಗಿರು ಮನೇಲಿ. ನಾನು ಅಷ್ಟೇ, ಕೆಲ್ಸಕ್ಕೂ ಹೋಯ್ಕಿಲ್ಲ, ಎಲ್ಗೂ ಹೋಯ್ಕಿಲ್ಲ, ಜೀವನ ಪೂರ್ತಿ ಕುತ್ಕೊಂಡ್ ತಿನ್ಬೋದು ಅಂತ ಅದೃಷ್ಟ ನಮ್ದು. ನಾನಂತೂ ಎಷ್ಟು ಚಿನ್ನ ಮಾಡ್ಸ್ಕೊತೀನಿ ಗೊತ್ತಾ? ಕತ್ತಕ್ ಸರ, ಮಾಂಗಲ್ಯ ಚೈನು, ಲಾಂಗ್ ಚೈನು, ನೆಕ್ಲೆಸ್ಸು, ಕಿವಿಗ್ ಜುಮ್ಕಿ, ಮಾಟಿ, ಕೈಗೆ ಜೊತೆ ಬಳೆ ಮಾಡ್ಸ್ಕೋಬೇಕು, ಕಾಲ್ಗೆ ಚಿನ್ನದ ಕಾಲ್ ಚೈನೆ ಮಾಡ್ಸ್ಕೊತೀನಿ ನಾನು. ಎಲ್ಲರೂ ನೋಡಿ ನನ್ನ ಇದು ಹೆಂಗ್ ಮಾಡಿದ್ಲು, ಇದು ಹೆಂಗ್ ಮಾಡಿದ್ಲು ಅಂತ ಆಶ್ಚರ್ಯ ಪಡ್ಬೇಕು. ಯಾವ ಮುಂಡೆರು ನನ್ನ ಜೊತೆ ಮಾತಾಡಕ್ಕಿಲ್ಲ. ಹೇಳಕ್ಕೂ ಆಗ್ಬಾರ್ದು, ಬಿಡಕ್ಕೂ ಆಗ್ಬಾರ್ದು, ಒಟ್ಟು ಉರ್ಕ ಸಾಯ್ಬೇಕು. ಹಂಗಿರ್ಬೋದು, ಚಂದ ಹೊಟ್ಟೆ ಉರ್ಸ್ಬೋದು ಅವ್ರಿಗೆ. ಒಳ್ಳೊಳ್ಳೆ ರೇಷ್ಮೆ ಸೀರೆ ತಗೋಬೇಕು, ಆಮೇಲೆ ದೊಡ್ಡ ಚೆನ್ನಾಗಿರೋ ಮನೆ ತಗೋಬೇಕನ್ರಿ. ಮನೇಲೆ ಆಳು ಕಾಳು ಕಾರು ಎಲ್ಲ ಇರ್ಬೇಕು. ನಾವು ಕೋಟ್ಯಾಧೀಶ್ವರರು. ನನ್ಗಂತೂ ಅದೆಲ್ಲ ನೆನ್ಸ್ಕೊತಿದ್ರೇನೆ ಒಸಿ ಖುಷಿ ಐತಲ್ಲ. ಇನ್ನು ಅದೆಲ್ಲ ನೆರವೇರ್ಬಿಟ್ರೆ ಜೀವನ ಸಾರ್ಥಕ ಆಗೋಯ್ತದೆ.
ಇನ್ನೇನು ಆಯ್ತಲ್ಲ, ಇನ್ನು ಏನಾಗಬೇಕು? ಆದಷ್ಟು ಬೇಗ ತೋಸಿ ಹೋಗಿ ಸುಮಾರು ನಮ್ಗೆ ಎಷ್ಟು ಅಂಗಡಿ ಸಿಗ್ತದೆ ಎಲ್ಲ ಅಂಗಡಿ ಕಡೆಗೂ ಸ್ವಲ್ಪ ಚಿನ್ನ ಕೊಟ್ಟು ಕೊಟ್ಟು ದುಡ್ಡು ತಂದ್ಬಿಡ್ಬೇಕು ಅಲ್ವಾ?
ಹ್ಞೂ, ಹಂಗೆ ಮಾಡ್ಬೇಕು. ಹೋಗದ ಎಲ್ಲಿಗೆ ಹೋಗೋದು? ಇಲ್ಲೆಲ್ಲೂ ಬೇಡ, ಮೈಸೂರಿಗೆ ಹೊಂಟೋಗದ?
ಆಯ್ತು ಬಿಡು, ಮೈಸೂರಿಗೆ ಹೋಗದ. ಅಲ್ಲೇ ಎಷ್ಟು ಬೇಕು ಅಂಗಡಿ ಎಲ್ಲ ಅಂಗಡಿಗೂ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಬರದ. ಆ ದುಡ್ಡು ಖಾಲಿ ಗಂಟ ಅವ್ನು ತಿರ್ಗಾ ಕೊಡಕ್ಕೆ ಹೋಗ್ಬಿಡ್ದು ಅಲ್ವಾ?
ಏ, ಮತ್ತೆ ಮನೆಗಿನೆಲ್ಲ ತಗೊಳ್ಳೋದು ಹೆಂಗೆ?
ನೋಡದ, ಅದಕ್ಕೆ ಏನಾರು ಒಂದು ವ್ಯವಸ್ಥೆ ಮಾಡದ. ಸುಮ್ಮನೆ ಇದ್ರ ಬಗ್ಗೆ ನಾವು ಮನೇಲಿ ಮಾತಾಡೋದು ಬೇಡ, ಆಮೇಲೆ ಯಾರಾದ್ರೂ ಕೇಳಿಸ್ಕೊಂಡ್ರೆ ಕಷ್ಟ.
ಹ್ಞೂ, ಅದು ನಿಜನೇ ಅನ್ನಿ. ಹೆಂಗೋ ಶಿಲ್ಪ ಒಳ್ಳೆ ಕೆಲಸ ಮಾಡಿದ್ಲು. ದೊಡ್ಡ ಮುಂಡೆದದು ಎಲ್ಲರೇ ಅವಳು ಹುಡುಕಿ ತಡ್ಕಿ ನೋಡ್ದೇನೆ ನನ್ಗೆ ಹೇಳೋಳೆ. ಅವಳಿಗೂ ಹೇಳಕ್ಕಿಲ್ಲ ಕಣಪ್ಪ ನಾನು.
ಹ್ಞೂ, ಯಾರಿಗೂ ಹೇಳ್ಬಾರ್ದು. ಅವಳಿಗೇನೋ ಹೋಗ್ಲಿ ಬಿಡು ಅಂತ ಒಬ್ಳಿಗೆ ಹೇಳಿದ್ರೆ ಅವಳು ಇನ್ನೊಬ್ಳಿಗೆ ಹೇಳ್ತಾಳೆ. ಹಂಗೆ ಹಂಗೆ ಇಡೀ ಊರಿಗೆ ವಿಷಯ ಗೊತ್ತಾಗಿ ಆಮೇಲೆ ಪೊಲೀಸ್ನವ್ರು ಬಂದ್ಬಿಟ್ರೆ ಆಮೇಲೆ ಅದೆಲ್ಲ ಯಾಕೆ ಬೇಕು ಅಲ್ವಾ?
ಉಂಕನ್ ಬಿಡು, ನನಗೆ ಗೊತ್ತಿಲ್ವಾ? ಒಬ್ರು ಕುಂಟೆ ಬಾಯ್ ಬಿಡಕ್ಕಿಲ್ಲ ನಾನು.
ಸರಿ ಸರಿ, ನಾಷ್ಟ ಹೋಗೇನಾದ್ರು ಮಾಡೋಗು.
ಅಯ್ಯೋ, ಖುಷಿಗೆ ಹೊಟ್ಟೆ ತುಂಬ್ಕೊಂಡಿಲ್ವಾ ನಿನಗೆ? ಅಯ್ಯೋ, ಅಡ್ಗೆ ಏನು ಮಾಡೋಣ? ನನಗಂತೂ ಕೈ ಕಾಲೇ ಆಡ್ತಿಲ್ಲ. ಆಮೇಲೆ ಅಡ್ಗೆನೂ ಮಾಡಕ್ಕಿಲ್ಲ, ಗಿಡ್ಗೆನೂ ಮಾಡಕ್ಕಿಲ್ಲ, ಒಲೆನೇ ಕಸಕ್ಕಿಲ್ಲ, ಎಲ್ಲನೂ ಹೋಟ್ಲಿಂದ ತಗೋಬಾ ಸರಿಯಾ? ಈಗಲೂ ಅಷ್ಟೇ, ಈಗ ಯಾರು ಅಡುಗೆ ಮಾಡೋರು? ಅಷ್ಟು ತಾಳ್ಮೆ ನನಗಿಲ್ಲ. ಒಂದು 500 ರೂಪಾಯಿ ಅದೇ ಕೊಡ್ತೀನಿ, ಹೋಗಿ ನಾಷ್ಟ ತಂದ್ಬಿಡಿ. ಬಾತ್ ತಗೋಬಾ, ಬಾತು, ಆಮೇಲೆ ಬಜ್ಜಿ, ಚಟ್ನಿ, ವಡೆ ಎಲ್ಲ ತಗೋಬಾ. ನನ್ಗೆ ಎರಡು ಬೇಕು, ಸಾಲಕ್ಕಿಲ್ಲ ಒಂದು.
ಆಯ್ತು ಬಿಡು, ತತ್ತೀನಿ. ಇವಾಗ ನಮಗೇನು ದುಡ್ಡು ಬರವ? ಎಷ್ಟಾರು ತಿಂತ ಹೇಗ್ಬೋದು, ತತ್ತೀನಿ ಬಿಡು.
ಅಯ್ಯೋ ರೀ, ನನ್ನ ಮಗ ಬಂಗಾರಿನೂ ಕರಿಬೇಕಿತ್ತು.
ಬತ್ತಳ್ ಬಿಡು, ಇವಾಗ ರಜಾ ಅಲ್ವಾ, ಬತ್ತಳ್ ಬಿಡು, ಇಲ್ಲಿಗೆ ಬತ್ತಳಲ್ಲ.
ಹ್ಞೂ, ಹಂಗಂತಿದ್ಲು ರಜಾ ಇವಾಗ ಬರ್ತೀನಿ ಅಂತ. ಬರ್ಲಿ ಬರ್ಲಿ, ಪಾಪ ಅವಳಿಗೂ ಏನೇನಾರೇ ಮಾಡಿಸ್ಬೇಕು. ಚಿನ್ನದಲ್ಲೇ ಸರ, ವಾಲೆ, ಬಳೆ ಅನ್ಕೊಂಡು ನನಗೆ, ಅವಳಿಗೆ, ನಿನಗೆ ಎಲ್ಲರೂ ಚಿನ್ನನೇ ಮಾಡಿಸ್ಕೊಬಿಡ್ಬೇಕು. ಕೈ ತುಂಬ ಓಡಾಡ್ಬೇಕು ಎಲ್ಲರೂ. ಯಪ್ಪ, ನನಗಿದ್ ಕನ್ಸು ನಿಜವೋ ಒಂದು ಗೊತ್ತಾಯ್ತಲ್ಲ.
ಏ ಸುಮ್ಮನಿರು, ಜೋರಕ್ಕೆ ಹೋಗ್ಬೇಡ, ಯಾರು ಕೇಳಿಸ್ಕೊಂಡರು.
ಆಯ್ತಾಯ್ತು, ಇಲ್ಲಿ ಯಾರಿದ್ದಾರೆ ಸುಮ್ಮನಿರು. ಗೌರಿ, ಗೌರಿ! ಓಹೋ, ಇವಳು ಬರ್ತಾವಳಲ್ಲ.
ಯಾರು?
ಅಯ್ಯ, ಅದೇ ರತ್ನಮ್ಮ, ಕೆಲ್ಸಕ್ಕೆ ಕರಿತಿಲ್ಲಲ್ಲ ಅವಳು. ಕೆಲ್ಸಕ್ಕೆ ಕರಿಯಮ್ಮ ಕರಿಯಮ್ಮ ಅಂದ್ರೆ ಕರಿತಾನೆ ಇದ್ದಿದ್ದಿಲ್ಲ, ಬೇಕು ಬೇಕಾದವ್ರನ್ನ ಕರ್ಕೊ ಹೋಯ್ತಿದ್ಲು. ಇವತ್ತು ಬರ್ತಾಳಲ್ಲ. ಗೌರಿ, ಏನಮ್ಮ? ಬಲೆ ಕೆಲ್ಸಕ್ಕೆ ಹೋಗದ? ಆ ಹೂ ಕುಯ್ಯಕ್ಕೆ. ಏ, ಇಲ್ಲ ಇಲ್ಲ, ಬರಕಿಲ್ಲ. ಬರಕಿಲ್ಲ ಯಾಕ್ಲೆ? ಚೀಟಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಪರದಾಡ್ತಿದ್ದಿ. ಕೆಲ್ಸ ಕರಿ ಕೆಲ್ಸ ಕರಿ ಕರಿಯಕ್ಕಿಲ್ವಲ್ಲ ಅಂತಿದ್ದೆ. ಕರೆದ್ರೆ ಬರಕಿಲ್ಲ ಅಂತಿ ನೋಡು ಮತ್ತೆ. ಅಯ್ಯೋ, ಆಗಂಗಂತಿದೆ ಕರಿ ಕರಿ ಅಂತ ನೀನ್ ಕರ್ದ? ಬೇಕಾದವ್ರನ್ನೇ ಕರ್ಕೊ ಹೋಯ್ತಿದೆ. ಹೋಗಿ ಅವ್ರನ್ನೆಯ ನನ್ನ ಯಾಕೆ ಕರಿಯಕ್ ಬಂದಿದ್ದಿ? ಬರಕಿಲ್ಲ ಅಂತ ಹೋಗು. ಓ, ನೋಡ್ದ ಮತ್ತೆ? ಹೋಗ್ಲಿ ಪಾಪ, ಅಷ್ಟು ಕಷ್ಟ ಅಂತೇಳೆ ಅಂತ ಕರಿಯಕ್ ಬಂದ್ರೆ ನೀನ್ ನೋಡು, ಬರೋರ್ನು ಬೇಡ ಅನ್ಬಿಟ್ಟು ನೀನ್ ಕರಿಯಕ್ ಬಂದಲ್ಲ ನಾನು. ನೀನ್ ನೋಡಿದ್ರೆ ಬರಕಿಲ್ಲ ಅಂತ ದಿಮಾಕಲ್ಲಿ ಮಾತಾಡ್ತಿದ್ದಿ. ಅಯ್ಯೋ, ಯಾವ ದಿಮಾಕ್ ಹೋಗಮ್ಮ, ನಾನೇ ದಿಮಾಕ್ ಕಡನೆ. ಬಾ ಮತ್ತೆ, ಇನ್ನೊಂದು ವಾರ ಹಿಡ್ದಂಗೆ ಹೋಗ್ಬೋದು ಬಾ. ಇಲ್ಲ ಇಲ್ಲ, ನಾನು ಬರಕಿಲ್ಲ. ನೋಡ್ ಮತ್ತೆ, ಕರೆದ್ರೆ ಹಿಂಗೆ. ಅಯ್ಯೋ, ನೀನ್ ಕರೆಯದ ಸಾಕಿನೇ ಕರಿಬೇಕಿತ್ತು. ಅವಳು ಬೇಡ, ನೀನ್ ಕರೆಯಕ್ ಬಂದಲ್ಲ. ಬೇಡ ಹೋಗು, ನೀನ್ ಕರೆಯೋದೇ ಬೇಡ. ಆಯ್ತು ಬಿಡು, ಎಲ್ಲ ದುಡ್ಡು ಹೆಚ್ಚಾಗಿರ್ಬೇಕು. ಬರ್ದೋರಿರು, ಯಾರನ್ನಾರು ಕರ್ಕೊಯ್ತೀನಿ. ನೀನು ಯಾವತ್ತು ನೀನು ಕರೆಯೋಕೆ ಬರೋಕಿಲ್ಲ. ಅಯ್ಯೋ ಬೇಡ ಹೋಗಮ್ಮ, ಇನ್ನೇನು ಮಾಡೋಕ್ಕಾದದು? ಕರೀಲಿ ಅಂತ ನಾನು ಇರಕ್ಕಿಲ್ಲ, ಹೋಗಿ ಸುಮ್ಮನೆ, ಕರೆಯೋದೇ ಬೇಡ ನೀನು. ಜಂಬ ನೋಡಿ ಹೋದ, ಕರಿ ಕರಿ ಅಂತ ಗ್ವಾಗರಿತಿದ್ಲು. ಈಗ ನೋಡಿದ್ರೆ ಯಾವತ್ತು ಕರೆಯಕ್ಕಿಲ್ಲ ಅಂದ್ರು ಸುಮ್ಮನೆ ಬೇಡ ಅಂತವಳೆ. ಏನು ಸಮಾಚಾರ? ಬಾಲೆ ಗೌರಿ, ನೀನು ನಿನ್ನ ಗಂಡ ಇಬ್ರು ಮನೇಲೆ ಕುತ್ಕೊಂಡ್ರೆ ಚೀಟಿಗೆ ಉಣ್ಣಕ್ಕೆ ತಿನ್ನಕ್ಕೆಲ್ಲ ಎಲ್ಲಿ ಬಂದದು? ಬಾ. ಏ ಅಮ್ಮ, ನಾನು ಬರೀಕಿಲ್ಲ ನಿಲ್ವಾ? ಬರೀಕಿಲ್ಲ ಹೋಗು. ಸರಿ ಬಿಡು, ಆಯ್ತು. ನೀನೊಂದ್ಸತಿ ಕರೆದ್ರೆ ಕೇಳು ನಿನ್ನ. ನೋಡ್ದ ಮತ್ತೆ, ಅವಾಗೆಲ್ಲ ಕರಿ ಕರಿ ಅಂದ್ರೆ ಕರಿತಿತ್ತಿಲ್ಲ, ಇವಾಗ ಬಂದಾಳೆ. ಓಹೋ, ಆಳಿಲ್ವೇನೋ ಅದಕ್ಕೆ ಕರೆಯಕ್ ಬಂದಾಳೆ. ಇವತ್ತು ಕರಿತಾಳೆ, ನಾಳೆಗೆ ಬೇಡ ಅಂತಾಳೆ. ಹೆಂಗೋ ಇವ್ರ ಸವಾಸನೆ ಬೇಡ. ಆಮೇಲೆ ಅವ್ರ ಕೆಲಸ ಕ್ಯಾಮ್ಯಾಗ ಹೋಗಂಗಿಲ್ವಲ್ಲ. ಆಮೇಲೆ ದುಡ್ಡು ಬಂದ ತಕ್ಷಣ ನೆಕ್ಸ್ಟ್ ತಿಂಗಳು ಚೀಟಿಯಾ ಎಷ್ಟು ಕಟ್ಟಬೇಕು ಎಲ್ಲನೂ ಒಂದೇ ಸಲ ಕ್ಲಿಯರ್ ಮಾಡ್ಬಿಡದ, ಸರಿಯಾ? ಏ ಬೈತಿದ್ನಲ್ಲ ಪಾಟಿಯ, ಕಟ್ಟಕ್ಕಾಗಲಿಲ್ಲ ಅಂದ್ರೆ ತೀರ್ಸ್ಬಿಡು ತೀರ್ಸ್ಬಿಡು ಅಂತ ತೀರ್ಸ್ಬಿಡದ. ಅವನಿಗೂ 100 ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಬಿಡು. ಬಾಯಿ ಮಣ್ಣಾಕ ಒಂದೊಂದೊಂದು ಬಿಟ್ಟಿದಾನ. ಏನ್ ಬಾಯಿಗೆ ಬಂದಂಗೆ ಬೈತಿದ? ಎಲ್ಲ ಮುಂಡರು ಹುಸಿ ಬೈತಿದ್ರ. ಚೀಟಿ ಕಟ್ಟಕ್ಕಿಲ್ಲ ಕಟ್ಟಕ್ಕಿಲ್ಲ ಅಂತ ಒಂದೇ ಸಲ ತೀರಿಸ್ಬಿಟ್ರೆ ಎಲ್ಲ ಬಾಯಿ ಮೇಲೆ ಕೈ ಮಡಿಕೋಬೇಕು. ಹಂಗೆ ಹೆಂಗೆ ಅಂತ ಯೋಚನೆ ಮಾಡಿ ಯೋಚನೆ ಮಾಡಿ ಸಾಯ್ಬೇಕು ಮುಂಡರು.
ಆಯ್ತಾಯ್ತು ಬಿಡು, ಏನೋ ಮಾಡೋಕ್ಕಾಯ್ತದೆ. ಏನು ಮಾಡೋದೀಗ? ತಗೊಂಡೋಗಿ ಮಾರಕದ?
ನೀನ್ ಮಾರ್ದನೆ ಪೂಜೆ ಮಾಡಿಯಾ? ಮೊದ್ಲು ಮಾರ್ಬಿಟ್ಟು ಒಳ್ಳೆ ಮನೆಗೆ ಹೋಗ್ಬೇಕು, ಇಲ್ಲಾಂದ್ರೆ ಊರ್ ಸವಾಸನೆ ಬೇಡ. ಎಲ್ಲಾರೇ ಮೈಸೂರು ಗೀಸೂರ್ ಕಡೆಗೆ ಮನೆ ತಕೊಬಿಡ್ದ ಚೆನ್ನಾಗಿರೋದ. ಬೇಡ ಬೇಡ ಬೇಡ, ಇಲ್ಲೇ ತಗೋಬೇಕು. ಅಲ್ಲಿ ಹೋಗಿದ್ರೆ ಯಾರಿಗೂ ಗೊತ್ತಾದದು ನಾವು ಚೆನ್ನಾಗಿ ಬದುಕ್ತಾವಿ ಅಂತ. ಇವರಲ್ಲೇ ಎಲ್ಲರೂ ನೋಡಿ ಹುರ್ಕೋಬೇಕು, ಹಂಗಿರ್ಬೇಕು ಅಲ್ವಾ?
ಹ್ಞೂ, ಅದು ನಿಜಾನೇ. ಇರು, ಮೊದಲು ಅದು ಮಾರ್ಬಿಟ್ಟು ದುಡ್ಡು ಕೈಗೆ ಬರಲಿ, ಆಮೇಲೆ ಏನೇನು ತಗೋಬೇಕು ಅಂತ ಯೋಚನೆ ಮಾಡೋದ.
ಅಯ್ಯೋ, ಆಮೇಲೆ ಯೋಚನೆ ಮಾಡಬಾರ್ದು, ಬರೀ ತಾಕತ್ತೆ ಇರಬೇಕು. ಈಗಲೇ ಏನೇನು ಬೇಕು ಏನೇನು ಬೇಡ ಅಂತ ಅರ್ಧ ಮಡಿಕೊಬಿಡ್ಬೇಕು. ಒಂದು ಕಾರ್ ತಕೊಬಿಡದ, ಒಂದೇನು ಎರಡು ಬೇಕಾದ್ರೂ ತಕೋಬೋದು. ಯಾರು ಡ್ರೈವರ್ ಮಡಿಕೊಬಿಡೋದು. ಮನೆ ತುಂಬ ಆಳು ಕಾಳು, ಪಾತ್ರೆ ಬೆಳಕೊಬ್ರು, ಅಡುಗೆ ಮಾಡಕ್ಕೊಬ್ರು, ಬಟ್ಟೆ ಒಗೆಯಕ್ಕೊಬ್ರು. ಅಯ್ಯೋ, ನೆನ್ಸ್ಕೊಂಡ್ರೆ ಏನು ಸ್ವರ್ಗ ಸ್ವರ್ಗ ಅನ್ಸ್ತದೆ. ಸರಿ ಸರಿ, ಲೇಟ್ ಮಾಡೋದು ಬೇಡ. ಹೋಗಿ ನಾಷ್ಟ ತರೋಗಿ ತಿನ್ಕೊಂಡು ರೆಡಿಯಾಗಿ ಒಸಿ ತಗೊಂಡೋಗಿ ಮಾರಾಕ್ ಬಿಡದ. ಮಾರಿ ಮಾರಿ ಎಲ್ಲ ದುಡ್ಡು ಮಡಿಕೊಂಡು ಆಮೇಲೆ ನಾವು ಅನ್ಕೊಂಡಿದ್ದೆಲ್ಲ ತಗೊಳ್ಳೋದ, ಸರಿಯಾ?
ಹ್ಞೂ ಸರಿ ಆಯಿತು, ಇರು ತರ್ತೀನಿ.
ಅಡುಗೆ ಮಾಡಕ್ ಆಯ್ತಿಲ್ಲ, ನನ್ನ ಕೈ ಕಾಲೇ ಬತ್ತಲ್ಲ ಖುಷಿಗೆ.
ಆಯಿತು ಬಿಡು, ಮಹಾರಾಣಿ ಹಂಗಿರು. ಇಷ್ಟೆಲ್ಲ ಕೋಟಿ ಕೂಡ ನಾವು. ನೀನು ಅಡುಗೆ ಮಾಡಿ ಕೈಯಾಗ ಸಾವ್ಸ್ಕೊಂಡು ಆರಾಮಾಗಿರು ಒಂದೆರಡು ದಿನ. ಆಮೇಲೆ ನಮ್ ಜೀವನನೇ ದೊಡ್ಡ ಮಹಾರಾಜರ ಜೀವನ ಥರ ಆಗ್ಬಿಡ್ತದೆ.
ಅಯ್ಯೋ ಅಯ್ಯೋ, ಸರಿ ಹೋಗ್ತಾರ.
ಸರಿ, ತರ್ತೀನಿ.
ಅಪ್ಪ ದೇವ್ರೇ, ಈಗಾರು ನಮ್ಮ ಮೇಲೆ ಕರುಣೆ ಬತ್ತಲ್ಲ. ರೋಜನ್ ಒಡವೆ ಕದ್ದಿದ್ಕೆ ಇಷ್ಟೆಲ್ಲ ತೊಂದರೆ ಆಗಿ ಏನೇನೆಲ್ಲ ಅನ್ಭವಿಸ್ತು. ಒಡವೆ ದುಡ್ಡು ಎಷ್ಟಿತ್ತು ಅದಕ್ಕಿಂತ ಡಬಲ್ ಬಿಸಾಕ್ಬೇಕು ಅವಳ ಮಕ್ಕೆ. ಬಾಯಿಗೆ ಬಂದಂಗೆ ಅಂದಿದ್ಲು. ಬಂದಿದ್ದಾಳಂತಲ್ಲ ಊರಿಗೆ, ಆದಷ್ಟು ಬೇಗ ಚಿನ್ನ ಮಾರ್ಬಿಟ್ಟು ದುಡ್ಡು ತಕೊಂಡು ರೋಜನ್ ಮಕ್ಕದ ಮೇಲೆ ಎಸ್ಬಿಟ್ಟು ಬರಬೇಕು. ಉಂಟು ಡಬಲ್ ದುಡ್ಡ. ಬೇಡ ಬೇಡ, ಯಾಕೆ ಜಾಸ್ತಿ ಕೊಡನೆ? ದುಡ್ಡಿದ್ರೆ ನಾನು ಒಂದು ನಕ್ಲೆಸ್ ಮಾಡಿಸ್ಕೋಬೋದಪ್ಪ. ಅವಳ ದುಡ್ಡು ಎಷ್ಟು ಅಷ್ಟು ಕೊಟ್ಬಿಡ್ಬೇಕು. ಆಗಲೇ ಸುಮಾರು ನಮ್ಮ ಅವ್ವನ ಕೈಲಿ ಕೊಟ್ಟಿನಿ 5,000 5,000 10,000 ಅಂತ. 1 ರೂಪಾಯಿನೂ ಬಿಡ್ಬಾರ್ದು, ಎಷ್ಟು ಕೊಡಬೇಕು ಅಷ್ಟು ಮಾತ್ರ ಕೊಟ್ಬಿಟ್ಟು ಅಂತ 10 ನಕ್ಲೆಸ್ ಮಾಡಿಸ್ಕೊಂಡು ಹಾಕತ್ತೀನಿ. ಹೊಟ್ಟೆ ಹೊರ್ಕೊಂಡು ಯೋಚನೆ ಮಾಡ್ಕೊ ಸಾಯ್ಲಿ. ನಾನು ಬಂಗಾರಿ ಬರ್ನಿಲ್ವಲ್ಲ, ಮೊದಲು ಹೋಗಿ ನನ್ನ ಮಗ ಕರ್ಕ ಬರಬೇಕು. ಅವಳನ್ನ, ನನ್ನ ಗಂಡನ್ನ ಎಲ್ಲಾನು ಚಿನ್ನದಲ್ಲೇ ಮುಳುಗಿಸ್ಬಿಡ್ತೀನಿ. ಅಷ್ಟ್ಲಿಗೆ ಆ ಚಿನ್ನೋರ ಅವನ ಜೊತೆ ಬರ್ತೀನಿ ಅಂದ್ಲು. ನಾನೇ ಹೋಗ್ಬಿಡಣ ಕರ್ಕ ಬರೋಕೆ. ಅಯ್ಯೋ ಬಿಡು, ಅವಳೇ ಬರ್ತಾಳಂತೆ, ಚಿನ್ನ ಜೊತೆ ಬರ್ತಾಳಂತೆ. ಅಯ್ಯೋ ನೀನು ಊಟನೇ ತರ್ನಿವಲ್ಲಪ್ಪ, ಇಷ್ಟೊತ್ತು ಹೊಟ್ಟೆ ಹಸಿನಿಲ್ಲ, ಈಗ ಹೊಟ್ಟೆ ಹಸಿತಾದೆ. ಚಿನ್ನ ಭದ್ರವಾಗಿ ಮಡಿಯೋನಿ. ಅಯ್ಯೋ ಇಂಥ ಮುರುಕ್ಲು ಮನೇಲಿ ಅಷ್ಟು ಚಿನ್ನ, ಯಪ್ಪ ಯಾರಿಗೂ ಗೊತ್ತಾಗಿದ್ರೆ ಸಾಕು. ಯಾರ್ಗ್ಯಾಕೆ ಗೊತ್ತಾದ್ದು, ಯಾರು ನಮ್ಮ ಮನೆಗೆ ಬರೋಕೆ ಅಲ್ವಲ್ಲ. ಚಿನ್ನ ನೋಡಿದ ಕಣ್ ತುಂಬ ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸ್ತದೆ. ಮಾರಕ್ ಮುಂಚೆ ನೋಡಿ ನೋಡಿ ಕಣ್ ತುಂಬ್ಕೊಬಿಡದ. <laughs> ಗೌರಿ ಗೌರಿ ನಿನ್ ಸ್ಟಾರೇ ಸ್ಟಾರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.